ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದೆ. ಇವತ್ತು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇರುವಂತದ್ದು. ಸೊ ಎಲ್ಲಿ ನೋಡಬಹುದು, ಈಗಾಗಲೇ ಆರಂಭ ಆಗ್ಬೇಕಾಗಿದೆ. ಅಷ್ಟರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದು ಜಮಾಯಿಸಿರುವಂತದ್ದು. ಬನ್ಸೋರ್ಸಲ್ ನಲ್ಲಿರುವಂತಹ ಬಿಜೆಪಿ ಕಚೇರಿಯ ಮುಂಭಾಗದಲ್ಲಿ ಅಥವಾ ರಸ್ತೆಯುದ್ದಕ್ಕೂ ಕೂಡ ಸೇರಿರುವಂತಹ ಕಾರ್ಯಕರ್ತರು ಜಮಾಯಿಸಿರುವಂತದನ್ನು ನಾವು ಗಮನಿಸಬಹುದು. ಸೊ ಎಲ್ಲರನ್ನು ಕೂಡ ಒಂದಷ್ಟು ಮಾತನಾಡಿಸಿಕೊಂಡು ಹೋಗೋಣ. ಮುಖಂಡರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಇಡೀ ಜಿಲ್ಲೆಯ ನಾನಾ ಭಾಗಗಳಿಂದ ಬಂದವರಿದ್ದಾರೆ. ಎಲ್ಲರನ್ನು ಕೂಡ ಮಾತನಾಡಿಸಿಕೊಂಡು ಹೋಗೋಣ. ಈಗ ಒಂದಷ್ಟು ಮುಖಂಡರು ಕೂಡ ಇದ್ದಾರೆ, ಅವರನ್ನು ಕೂಡ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಎಲ್ಲ ಕಡೆಯಿಂದ ಬಂದಿದ್ದಾರೆ. ಪುತ್ತೂರಿನಿಂದ, ಪುತ್ತೂರು ಭಾಗದಿಂದ, ಪುತ್ತೂರು uppinangady ಭಾಗದಿಂದ ಬಂದಿರುವಂತ ಒಂದಷ್ಟು ಮುಖಂಡರಿದ್ದಾರೆ, ಅವರನ್ನ ಮಾತಾಡಿಸೋಣ. ನಮಸ್ತೆ.
ನಮಸ್ತೆ.
ಮುಖಂಡರಾಗಿರುವಂತಹ ಕಿಶೋರ್ ಪಟ್ಟಾಡಿ ಅವರಿದ್ದಾರೆ. ಬಹಳಷ್ಟು ಒಂದು ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವಂತವರು. ಹೇಗಿದೆ ಚುನಾವಣೆಯ ಜೋಶ್?
ಸೂಪರ್. ನಾವು ಇವತ್ತು ಪ್ರಥಮ ಹೆಜ್ಜೆ ನಮ್ದು ನಾಮಿನೇಷನ್ ಹಾಕ್ಲಿಕ್ಕೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಇವತ್ತು ಹೋಗ್ಲಿಕ್ಕಿದ್ದಾರೆ. ಯುವ ಸಮುದಾಯ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿದೆ. ಗ್ರಾಮ ಗ್ರಾಮಗಳಲ್ಲಿ ಯುವಕರು ಇದ್ದಿದ್ದಾರೆ. ನಾನು ಯಾಕೆ ಈ ಮಾತನ್ನಂತಾರೆ ಅಂದ್ರೆ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಸೇನೆಯಲ್ಲಿ ಇದ್ದುಕೊಂಡು, ಸೈನಿಕನಾಗಿ ಆಗಿದ್ದುಕೊಂಡು, ಯೋಧನಾಗಿದ್ದುಕೊಂಡು ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಸೇವಕನಾಗಿ ಬಂದಿದ್ದಾರೆ. ನಮ್ಮೆಲ್ಲರ ಸೌಭಾಗ್ಯ. ಯುವಕರ ಪಡೆ ಸನ್ನದ್ಧ ಆಗಿದೆ, ಯುದ್ಧ ಪ್ರಾರಂಭ ಆಗಿದೆ. ಇವತ್ತಿನ ಈ ನಾಮಿನೇಷನ್ ಸಲ್ಲಿಕೆಗೆ ಸೇರಿದಂತ ಯುವ ಸಮೂಹ ಹಿರಿಯರನ್ನು ನೋಡಿದಾಗ ನನ್ನ ಮನಸ್ಸಿಗೆ 4 ಲಕ್ಷದ ಹಂತದಲ್ಲಿ ನಾವು ಬಿಜೆಪಿ ಕಾಂಗ್ರೆಸ್ ಅನ್ನು ಸೋಲಿಸಿ ಸೋಲಿಸಿ ಅನ್ನುವಂತ ವಿಶ್ವಾಸ, ಆತ್ಮವಿಶ್ವಾಸ ನಮಗೆ ಹುಟ್ಟಿದೆ.
ಅಂದ್ರೆ ಕಾಂಗ್ರೆಸ್ನವರು ಕೂಡ ಬಹಳಷ್ಟು ಒಂದಷ್ಟು ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೆ, ಒಂದಷ್ಟು ಬದಲಾವಣೆಯ ಗಾಳಿ ಅಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಲೆಕ್ಕಾಚಾರ ಹೇಗಿದೆ?
ಕಾಂಗ್ರೆಸ್ ನಲ್ಲಿ ಅಭ್ಯರ್ಥಿ ಘೋಷಣೆ ಆದ ತಕ್ಷಣ ಅವರಲ್ಲೇ ಮಾತುಕತೆ ಆಗ್ತಾ ಇತ್ತು, ಗೆಲ್ಲಿಕ್ಕೆ ಸಾಧ್ಯ, ಸುಮ್ನೆ ನಿಲ್ಲುವುದು ಮಾತ್ರ ಅಂತ. ಅದರ ಮಧ್ಯದಲ್ಲಿ ಹಿಂದುತ್ವದ ಭದ್ರಕೋಟೆ ಅನ್ನೋದನ್ನ ತಲೆಯಿಂದ ತೆಗೀರಿ ಅಂದ್ರು. ಆಗ ಯುವಕರಿಗೆ ನಾವೆಲ್ಲರೂ ಜಾತಿ ಭೇದ ಎಲ್ಲವನ್ನ ಬಿಟ್ಟು ಇಡೀ ಹಿಂದೂ ಸಮಾಜ ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಭದ್ರಕೋಟೆ ಅಂತ ತೋರಿಸಿಕೊಟ್ಟಿದ್ದಾರೆ. ನಮ್ಮನ್ನು ಯಾರಿಂದಲೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ.
ಸೊ ಈಗ ಕಾರ್ಯ ಚಟುವಟಿಕೆಗಳು, ಸ್ಟ್ರಾಟಜಿಗಳು ಹೇಗೆ ನಡೀತಾ ಇದೆ?
ನಾವು ಕಾರ್ಯಚಟುವಟಿಕೆ ಸ್ಟ್ರಾಟಜಿಯನ್ನ ಈಗ ನಿಮ್ಮ ಮಾಧ್ಯಮ ಮುಖಾಂತರ ಅವರು ಹೇಳ್ತಾರೆ. ಆ ನಮ್ಮ ಕಾರ್ಯಚಟುವಟಿಕೆ ಗ್ರಾಮ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಪ್ರತಿ ಮನೆ ಮನೆ ಸಂಪರ್ಕ ಆಗಿದೆ. ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. ದೇಶಕ್ಕೋಸ್ಕರ, ಮೋದಿಜಿಗೋಸ್ಕರ, ರಾಮ ಮಂದಿರಕ್ಕೋಸ್ಕರ, ಕಾಶ್ಮೀರಕ್ಕೋಸ್ಕರ, ಕಾಶ್ಮೀರಿ ಪಂಡಿತರಿಗೋಸ್ಕರ ಇಡೀ ದೇಶದ ಆಗದಂತ ಎಲ್ಲ ಬಾಂಬ್ ಬ್ಲಾಸ್ಟ್ ನಿಂತು ಹೋಗಿದೆ. ದೇಶದ ಸುಭದ್ರತೆಗೋಸ್ಕರ ನಾವು ಮೋದಿಜಿಯವರನ್ನು ಗೆಲ್ಲಿಸಲಿಕ್ಕಿದ್ದೇವೆ. ಅದಕ್ಕೋಸ್ಕರ ಬ್ರಿಜೇಶ್ ಚೌಟರ್ ಅವರು 4 ಲಕ್ಷ ಅಂತರಲ್ಲಿ ಗೆಲ್ತಾರೆ.
ಸಂಘಟನಾತ್ಮಕವಾಗಿ ತೊಡಗಿಸಿಕೊಂಡ್ರೆ ಕೇಳುವಂತದ್ದು, ಈಗ ಚುನಾವಣೆ ಸಂದರ್ಭದಲ್ಲಿ ಒಂದಷ್ಟು ಸಮಾವೇಶಗಳು, ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೆಯುತ್ತೆ. ಸೊ ಈಗ ಸದ್ಯಕ್ಕೆ ಏನಾದ್ರೂ ಆಯೋಜನೆ ಆಗಿರುವಂತದ್ದು?
ನಮ್ಮ ಸಮಾವೇಶ 2 ಬಾರಿ ಅಭ್ಯರ್ಥಿ ಎಲ್ಲ ಎಲ್ಲ ಮಂಡಲಕ್ಕೆ ಸುತ್ತಿ ಆಯ್ತು. ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಎಲ್ಲ ಕಾರ್ಯಕರ್ತರನ್ನ, ಪ್ರಮುಖರನ್ನ, ಸಮಾಜವನ್ನ, ಅಂದ್ರೆ ಎಲ್ಲ ಮತದಾರರನ್ನ ಮನಸ್ಸು, ಮನೆಯ ಮನಸ್ಸನ್ನು ಮುಟ್ಟಿ ಆಯ್ತು. ಅದರ ಮುಖಾಂತರ ಇಡೀ ಸಮಾಜ ಎದ್ದು ನಿಂತಿದೆ. ಭಾಜಪ ಅತ್ಯಂತ, ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಅದಕ್ಕೆ ಬಹುಮತದಲ್ಲಿ ಗೆಲ್ತದೆ. Thank you.
ಈ ಸಲದ ಎಲೆಕ್ಷನ್ ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ, 10% ಮುಸ್ಲಿಮರು ಇದ್ದಾರೆ ನಮ್ಮ ಜೊತೆಯಲ್ಲಿ, ಕ್ರಿಶ್ಚಿಯನ್ರು ಇದ್ದಾರೆ. ಎಲ್ಲ ವರ್ಗದವರನ್ನು ಸೇರಿಸಿ ಈ ಸರ್ತಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಸುಮಾರು 3.5ರಿಂದ 4 ಲಕ್ಷ ಮತದಲ್ಲಿ ಗೆಲ್ತಾರೆ ಅಂತ ಹೇಳುವ ವಿಶ್ವಾಸ ನಮಗಿದೆ.
ಪುತ್ತೂರಿನ ಬಿಜೆಪಿ ಮುಖಂಡರಾಗಿರುವಂತಹ ಬುಡಿಯಾರ್ ರಾಧಾಕೃಷ್ಣ ರೈ ಅವರಿದ್ದಾರೆ, ಮಾತಾಡಿಸಿಕೊಳ್ಳೋಣ. ಸರ್, ನಮಸ್ತೆ, ಹೇಗಿದೆ ಚುನಾವಣೆ?
ನಮಸ್ಕಾರ.
ಹೇಗಿದೆ?
ಈ ದಿವಸ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರ ನಾಮಪತ್ರ ಸಲ್ಲಿಸಿಕೆ ಈಗಾಗಲೇ ಕಾಣ್ತಾ ಇದ್ದೀರಿ. ನಮಗೆ ಸಾಧಾರಣ ಅಡ್ಡಾರಿಂದ ಈಗ ಬ್ಲಾಕ್ ಎಲ್ಲ ಸಿಗ್ತಾ ಇದೆ. ಇನ್ನು ಸಾಧಾರಣ ಈಗಾಗಲೇ ಬಂದು ಸೇರಿದ 3 ಪಟ್ಟು ಜನ ಇನ್ನು ಸೇರ್ಲಿಕ್ಕಿದ್ದಾರೆ. ಮತ್ತೆ ಯಾವುದೇ ಒಂದು ಸಂದರ್ಭದಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಸುಳ್ಯದಿಂದ ಹಿಡಿದು ಮೂಡಬಿದಿರೆ ತನಕ ಒಂದು ರೀತಿಯಲ್ಲಿ ಮೋದಿ ಹವಾ, ಅದ್ರ ಜೊತೆ ಬ್ರಿಜೇಶ್ ನಾಯಕರ ಈ ಒಂದು ಜಿಲ್ಲೆಗೆ ಬ್ರಿಜೇಶ್ ನಾಯ್ಕರು ಮುಂದಿನ ದಿವಸಗಳಲ್ಲಿ ಲೋಕಸಭಾ ಒಬ್ಬ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಯಾವುದೇ ರೀತಿಯ ಸಂಶಯ ಇಲ್ಲದ ಮಟ್ಟವನ್ನ ನಾವು ಸುಳ್ಯದಿಂದ ಮೂಡಬಿದಿರೆ ತನಕ ಕಾಣ್ತಾ ಇದ್ದೇವೆ. ನಾನು ಈಗಾಗಲೇ ಉಳ್ಳಾಲದ ಒಂದು ಪ್ರಭಾರಿಯಾಗಿ, ಮಂಗಳೂರು ಕ್ಷೇತ್ರವನ್ನ ಪ್ರಭಾರಿಯಾಗಿ, ಆ ಕ್ಷೇತ್ರದ ಒಬ್ಬ ಚುನಾವಣೆ ಪ್ರಭಾರಿಯಾಗಿದ್ದೇನೆ. ಅಲ್ಲಿ ಕೂಡ ಮೊದಲು ಈ ತನಕ ಕಾಣದಂತ ಒಂದು ಹವಾವನ್ನ ಅಲ್ಲಿ ಕಾಣ್ತಾ ಇದ್ದೇವೆ. ಆದ್ರಿಂದ ಯಾವುದೇ ರೀತಿಯಲ್ಲಿ ಯಾವುದೇ ಸಂಶಯ ಕೂಡ ಇಲ್ಲ. ಎಲ್ಲ ಜಾತಿಯವರು ಕೂಡ ಅವರು ಒಕ್ಕಲರಿಂದ ಹಿಂದುತ್ವದ ಆಧಾರದಲ್ಲಿ ನಾವು ಮತವನ್ನು ಹಾಕ್ಬೇಕು. ಮುಂದಿನ ಚುನಾವಣೆಯಲ್ಲಿ ನಾವು 4 ಲಕ್ಷದ ಮೇಲ್ಪಟ್ಟು ಜಯಶಾಲಿ ಹಾಕ್ಬೇಕೆಂಬ ಒಂದು ಮಾತದಲ್ಲಿ ಆ ಒಂದು ಈ ಚುನಾವಣೆ ಎದುರಿಸುವಲ್ಲಿ ಎಲ್ಲರೂ ಯಶಸ್ವಿ ಆಗುವುದನ್ನು ಕಾಣ್ತಾ ಇದ್ದೇವೆ.
ಪುತ್ತೂರಿನ ಮಾಜಿ ಶಾಸಕರಾಗಿರುವಂತಹ ಸಂಜೀವ ಮಠಂದೂರು ಅವರಿದ್ದಾರೆ, ಅವರ ಜೊತೆ ಮಾತನಾಡಿಕೊಳ್ಳೋಣ. ಹೇಗೆ ಸಿದ್ಧತೆಗಳು ನಡೀತಾ ಇದೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ? ಸರ್ ನಮಸ್ತೆ.
ಈಗಾಗಲೇ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಒಂದು ಸಂಚಲನವನ್ನು ಮೂಡಿಸಿದ್ದಾರೆ. ಆ ಸಂಚಲನದ ಪ್ರತಿರೂಪವಾಗಿ ಇವತ್ತಿನ ಇಲ್ಲಿಯ ಆ ನಾಮಪತ್ರ ಸಲ್ಲಿಕೆಯ ಸಂದರ್ಭದ ಸನ್ನಿವೇಶ ಕೂಡ ಕಾಣ್ತಾ ಇದೆ.
ಎಲ್ಲ ಯುವಕರು ಈ ಸಮಾಜದಲ್ಲಿ ಮತ್ತೊಮ್ಮೆ ಒಬ್ಬ ಯುವಕ ಲೋಕಸಭಾ ಸದಸ್ಯನಾಗಬೇಕು, ಅದು ಕೂಡ ಒಬ್ಬ ಸೈನಿಕ ಇವತ್ತು ಲೋಕಸಭಾ ಸದಸ್ಯತ್ವವನ್ನು ಪಡೆಯುವಂತದ್ದು ಹೆಮ್ಮೆಯ ಸಂಗತಿ ಅಂತೇಳಿ ಬಹಳ ಲವಲವಿಕೆಯಿಂದ ಇವತ್ತು ಈ ಒಂದು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಭಾಗವಹಿಸಿ ಇವತ್ತು ನಾಮಪತ್ರ ಸಲ್ಲಿಕೆ ಆಗಿ ಮುಂದಿನ ದಿನಗಳಲ್ಲಿ ಪ್ರತಿ ಬೂತಲ್ಲಿ ಆ ಬೂತನ್ನು ಗೆಲ್ಲಿಸುವಂತ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡ್ಲಿಕ್ಕಿದ್ದಾರೆ. ಈ ಒಂದು ಸನ್ನಿವೇಶ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಡೀಲಿಕ್ಕಿದೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ.
ಈಗ ಪುತ್ತೂರಿನಿಂದ ಕೂಡ ಬಹಳಷ್ಟು ಮಂದಿ ಕಾರ್ಯಕರ್ತರು ಬಂದಿದ್ದಾರೆ. ಈಗ ಪುತ್ತೂರು ಗ್ರಾಮಾಂತರ ಮಂಡಲ ಹಾಗೆ ನಗರ ಮಂಡಲದ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಮಾತನಾಡಿಕೊಳ್ಳುವ ಹೇಗೆ ವ್ಯವಸ್ಥೆಗಳು, ಸಿದ್ಧತೆಗಳು. ಸರ್ ನಮಸ್ತೆ.
ನಮಸ್ತೆ.
ಹೇಗೆ ಆಗ್ತಾ ಇದೆ ಸಿದ್ಧತೆಗಳು?
ಸಿದ್ಧತೆಗಳು ಈಗಾಗಲೇ ನಾಮಪತ್ರಕ್ಕೆ ಮೆರವಣಿಗೆ ಆರಂಭ ಆಗಿದೆ. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 2000 ಮಂದಿ ಕಾರ್ಯಕರ್ತರು ಈ ಒಂದು ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗವಹಿಸಿದ್ದಾರೆ. ಅತ್ಯಂತ ಒಳ್ಳೆಯ ವಾತಾವರಣವಿದ್ದು ನಮ್ಮ ಲೋಕಸಭಾ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಜೇಶ್ ಚೌಟ ಅವರನ್ನ ಖಂಡಿತ ಅತ್ಯಧಿಕ ಮತಗಳಿಂದ ನಮ್ಮ ಜಿಲ್ಲೆಯ ಮತದಾರರು ಗೆಲ್ಲಿಸುವರೆಂಬ ವಿಶ್ವಾಸ ಇದೆ.
ಈಗ ಪುತ್ತೂರಿನಿಂದ ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ ಅನ್ನುವಂಥ, ಸೊ ಈಗ ನಿಮ್ಮ ತಳಮಟ್ಟದ ಸಿದ್ಧತೆಗಳು, ವ್ಯವಸ್ಥೆಗಳು?
ತಳಮಟ್ಟದ್ದು ಈಗಾಗಲೇ 2 ಸುತ್ತಿನ ಬೂತು ಮೀಟಿಂಗ್ ಸಭೆಗಳು ಆಗಿ ಈಗಾಗಲೇ ಮನೆ ಮನೆ ಭೇಟಿ ಕಾರ್ಯಕ್ರಮ ಆರಂಭ ಆಗಿದೆ. ಇವತ್ತು ವ್ಯಕ್ತಿ ಪರಿಚಯ ಪತ್ರವನ್ನ ಹಿಡ್ಕೊಂಡು ಪ್ರತಿ ಮನೆಗೆ ಕೇಂದ್ರ ಸರ್ಕಾರದ ಸಾಧನೆಗಳು ಮತ್ತು ಅಭ್ಯರ್ಥಿಯ ಬಗ್ಗೆ ಈಗಾಗಲೇ ಪರಿಚಯ ಪತ್ರವನ್ನ ಪ್ರತಿ ಮನೆ ಮನೆಗೆ ಕೊಡುವಂತ ಕೆಲಸವನ್ನ ಕಾರ್ಯಕರ್ತರು ಮಾಡಿದ್ದಾರೆ. ನಾಳೆಯಿಂದ ಪೂರ್ತಿಯಾಗಿ 221 ಬೂತ್ಗಳಲ್ಲಿ ಕೂಡ ಪುತ್ತೂರಲ್ಲಿ ಮನೆ ಮನೆ ಭೇಟಿ ಪೂರ್ಣವಾಗಿ ಆರಂಭ ಆಗ್ತದೆ.
ಧನ್ಯವಾದಗಳು. ಇದು ಸಹಜ ರಾಧಾಕೃಷ್ಣ ಆಳು ಅವರು, ನಗರ ಗ್ರಾಮಾಂತರ ಮಂಡಲದ ಅಧ್ಯಕ್ಷರು ಹೇಳಿರುವಂತಹ ಮಾತು. ಈಗ ನಗರ ಮಂಡಲದ ಅಧ್ಯಕ್ಷರಿದ್ದಾರೆ PG Jaganivasa Rao. ಹೇಗೆ ನಿಮ್ಮ ಸಿದ್ಧತೆಗಳು?
ಭಾರಿ ಅದ್ದೂರಿಯಾಗಿ ಆಗಿದೆ. ಬಹುಶಃ ನಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಈ ಸರ್ತಿ 3 ಲಕ್ಷಕ್ಕೂ ಅಧಿಕ ಮತಗಳಿಂದ ನಾವು ಮಂಗಳೂರು ಕ್ಷೇತ್ರವನ್ನು ಗೆಲ್ಲಿಕ್ಕಿದ್ದೇವೆ. ಎಲ್ಲ ಕಾರ್ಯಕರ್ತರು, ಹಿಂದೂ ಸಂಘಟನೆ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೆ. ಬಹುಶಃ ಈ ನಾಮಪತ್ರ ಸಲ್ಲಿಕೆ ದಿನವೇ ಇಷ್ಟು ಜನ ಸೇರಿರುವಾಗ ವಿಜಯೋತ್ಸವಕ್ಕೆ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ಲಿಕ್ಕಿದ್ದಾರೆ.
ಈಗ ಚುನಾವಣೆ ಬಂದ ಹಾಗೆ ಒಂದಷ್ಟು ಜಾತಿ ಸಮೀಕರಣ, ಜಾತಿ ರಾಜಕೀಯದ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸೊ ಈಗ ಬಿಜೆಪಿಗೆ ಹೇಗೆ ಕಳೆದ ಸಲದಷ್ಟೇ ಸುಲಭವ ಅಥವಾ ಹೇಗಿದೆ ಈ ಬಾರಿ?
ನೋಡಿ, ನಾವು ಬಿಜೆಪಿ ಅಂತ ಹೇಳಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಲ್ಲಿಂದ ಬಂದಂತ ಸ್ವಯಂ ಸೇವಕರು. ಹಾಗಾಗಿ ನಮಗೆ ಜಾತಿ ಪ್ರಶ್ನೆ ಯಾವ್ದು ಬರುವುದಿಲ್ಲ. ಯಾಕಂದ್ರೆ ಒಟ್ಟು ಮೋದಿಯವರ ಒಂದು ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ಎಲ್ಲರೂ ಸೇರ್ತಾರೆ. ಹಾಗಾಗಿ ಎಲ್ಲರೂ, ಎಲ್ಲಾ ವರ್ಗದವರು ಕೂಡ ಬ್ರಿಜೇಶ್ ಚೌಟನ್ನು ಸಪೋರ್ಟ್ ಮಾಡ್ತಾರೆ.
ಬಿಜೆಪಿ ಮುಖಂಡರು, ಕಿಯೋನಿಕ್ಸ್ನ ಮಾಜಿ ಅಧ್ಯಕ್ಷರಾಗಿರುವಂತಹ ಹರೀಶ್ ಬಂಟ್ವಾಳ ಅವರಿದ್ದಾರೆ, ಮಾತಾಡಿಸಿಕೊಳ್ಳೋಣ. ಸರ್ ನಮಸ್ತೆ, ಹೇಗಿದೆ?
ನಮಸ್ತೆ.
ಹೇಗಿದೆ ಚುನಾವಣೆ?
ನೀವು ಬರುವಂತ ಜನರ ಉಲ್ಲಾಸ, ಉತ್ಸಾಹ, ಅವ್ರದ್ದೊಂದು ಸ್ಫೂರ್ತಿ ನೋಡುವಾಗ ನಿಮ್ಗೆ ಗೊತ್ತಾಗುತ್ತೆ. ಸುಮಾರು 10,000 ಜನ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿ ಭಾರತೀಯ ಜನತಾ ಪಾರ್ಟಿಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರವರು, ಅವರು ಜೀಪಿನ ಮೇಲೆ ಶಾಸಕರುಗಳು ಒಟ್ಟಿಗೆ ಬರ್ತಾ ಇದ್ದಾರೆ. ಮೋದಿಯನ್ನ ಪ್ರಧಾನಮಂತ್ರಿ ಮಾಡಲೇಬೇಕು ಅನ್ನುವಂತಹ ಏನೋ ಒಂದು ಆಸಕ್ತಿ ಇದೆ, ಕುತೂಹಲ ಇದೆ, ಆ ಒಂದು ಜಿದ್ದಿದೆ, ಅದನ್ನು ಹಿಡ್ಕೊಂಡು ನೀವು ಬರ್ತಾ ಇದ್ದಾರೆ. ಇದೊಂದು ಈ ರ್ಯಾಲಿ ನಾಡಿದ ಜೂನ್ 26 ನಡೆಯುವ ಚುನಾವಣೆಯ ಫಲಿತಾಂಶ ಏನಿದೆ, ಇದು ಏಪ್ರಿಲ್ 26 ನಡೆಯುವಂತ ಏನು ಫಲಿತಾಂಶ ಇದೆ, ಆ ಚುನಾವಣಾ ಫಲಿತಾಂಶ ಇದೆ. ಫಲಿತಾಂಶ ಜೂನ್ 4ನೇ ತಾರೀಕಿಗೆ. ಆದ್ರೆ ನಾಡ್ದಾಗುವಂತ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 100ಕ್ಕೆ 100 ಜಯ ಆಗುತ್ತೆ ಅನ್ನೋದಕ್ಕೆ ಒಂದು ದ್ಯೋತಕವಾಗಿ ನಡತಕ್ಕಂಥದ್ದು ರ್ಯಾಲಿ. ಈಗ
ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸ್ಟ್ರಾಟಜಿಗಳು ಬದಲಾಗ್ತಾ ಇದೆ, ಅಂದ್ರೆ ಅಭ್ಯರ್ಥಿಗಳು ಬದಲಾದ ಹಾಗೆ ಒಂದಷ್ಟು ಸಮೀಕರಣಗಳು ಬದಲಾಗ್ತಾ ಇದೆ. ಸೊ ಈ ಬಾರಿ ಒಂದಷ್ಟು ಜಾತಿ ಲೆಕ್ಕಾಚಾರದ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಏನ್ ಹೇಳ್ತೀರಿ, ಇದೆಲ್ಲವೂ ಹೇಗೆ ಪರಿಣಾಮ ಬೀರಬಹುದು ಅಂತ?
ದಕ್ಷಿಣ ಕನ್ನಡ ಜಿಲ್ಲೆ ಆಗಲಿ, ಉಡುಪಿ ಜಿಲ್ಲೆಯಲ್ಲಾಗಲಿ ಜಾತಿ ಇದು ನಿಮ್ದು ವರ್ಕೌಟ್ ಆಗುದಿಲ್ಲ. ಇದು ಹಿಂದುತ್ವದ ಒಂದು ಮಣ್ಣು, ಹಿಂದುತ್ವದ ನೆಲೆ. tulunadu ಅನ್ನುವಂಥದ್ದು ಹಿಂದುತ್ವದ ಒಂದು ಜೀವಂತವಾಗಿರ್ತಕ್ಕಂಥ, ಚೈತನ್ಯ ಇರತಕ್ಕಂಥ ಒಂದು ಜಿಲ್ಲೆ ತುಳುನಾಡ ಜಿಲ್ಲೆ. ಇಲ್ಲಿ ಜಾತಿ ನೋಡುವುದಿಲ್ಲ, ಧರ್ಮ ನೋಡುವುದಿಲ್ಲ, ಮತ ನೋಡುವುದಿಲ್ಲ. ಇಲ್ಲಿ ಪ್ರತಿಯೊಬ್ಬ ಮತದಾರ ಹಿಂದೂ ಆದವನು ಮೊದಲು ಹಿಂದೂ ಅವನು, ಮತ್ತೆ ಜಾತಿ. ಮೊದಲು ಹಿಂದೂ ಮತ್ತೆ ಜಾತಿ. ಹಿಂದೂ ಆದವನು ಓಟು ಕೊಡುದು ಬಿಜೆಪಿಗೆ. ಯಾಕೆಂತ ಹೇಳಿದ್ರೆ ಇವತ್ತು SDPI, PFI Congress ಪಕ್ಷಕ್ಕೆ ಬೆಂಬಲಕ್ಕೆ ನಿಂತಿದೆ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆತಕ್ಕಂತ ಏನು ಹಿಂದೂ ಮುಸ್ಲಿಂ ಘರ್ಷಣೆಯಲ್ಲಿ SDPI ಪಾತ್ರ ಇದೆ. ಹತ್ಯೆ ಹಿಂದೆ ಆರೋಪಿಗಳು SDPI ಅವರಿದ್ದಾರೆ. ಸೊ ಆ ಪಕ್ಷದ ಬೆಂಬಲದೊಂದಿಗೆ ಇಲ್ಲಿ ನೀವು ಸ್ಪರ್ಧೆ ಮಾಡುವಾಗ ಇಲ್ಲಿ ಯಾವ ಒಬ್ಬ ಬಿಲ್ಲವನಾಗಲಿ, ಬಂಟನಾಗಲಿ, ಮೊಗವೀರನಾಗಲಿ ಅವನು ನೋಡುದು ನಾವು we are Hindus. ಹಿಂದುತ್ವದ ಏನು ಶಕ್ತಿ ಇದೆ ಅದನ್ನು ಬಿಟ್ಟು ಕೊಡುವುದಕ್ಕೆ ತಯಾರಿಲ್ಲ. ಕಳೆದ 33 ವರ್ಷಗಳಿಂದ ಯಾಕೆ ಕಾಂಗ್ರೆಸ್ ಸೋಲಿತು ಅಂತ ಹೇಳಿದ್ರೆ ಅವರ ತುಷ್ಟೀಕರಣ ರಾಜಕಾರಣದಿಂದಾಗಿ ಕಾಂಗ್ರೆಸ್ ಅನ್ನ ಇಲ್ಲಿ ಯಾರು ಬೆಂಬಲಿಸುವುದಿಲ್ಲ. ಭಾರತೀಯ ಜನತಾ ಪಾರ್ಟಿ ಇವತ್ತು ಈ ದೇಶದ ಸಂಸ್ಕೃತಿ, ಈ ದೇಶದ ಪರಂಪರೆಗಳೇ ಬೆಲೆ ಕೊಡುವುದರಿಂದ, ಗೌರವ ಕೊಡುವುದರಿಂದ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಫಸ್ಟ್ ಟೈಮ್ ಒಬ್ಬ ಪ್ರಧಾನಮಂತ್ರಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತಾರೆ, ಅಲ್ಲಿ ಪೂಜೆ ಮಾಡ್ತಾರೆ. ಈ ದೇಶದ ಸಂಸ್ಕೃತಿ ಉಳಿದರೆ ಭಾರತ ಉಳಿತದೆ ಅನ್ನುವಂತಹ ಸಂಕೇತವನ್ನ ಜಗತ್ತಿಗೆ ಸಾರಿದ್ದಾರೆ. ಆದ ಕಾರಣ ಅದರ ಅರ್ಥ ಏನು ಅಂತ ಕೇಳಿದ್ರೆ, ಪ್ರಧಾನಿಯವರು ಜಾತ್ಯಾತೀತ ಅಂತ ಹೇಳಿದ್ರೆ ಜಾತಿ ಇಲ್ಲದವರಲ್ಲ. ನಮ್ಮ ಸಂಸ್ಕೃತಿಯನ್ನು ವಸುದೈವ ಕುಟುಂಬಕಂ, ಸರ್ವೇ ಜನ ಸುಖಿನೋ ಭವಂತು ಹೇಳಿದಂತ ದೇಶ ಭಾರತ. ಆದ್ದರಿಂದಲೇ ಇಷ್ಟರವರೆಗೆ ಮುಸ್ಲಿಂ ಕಂಟ್ರಿಯಲ್ಲಿ 57 ರಾಷ್ಟ್ರಗಳಿದೆ, ಎಲ್ಲಿಯೂ ಕೂಡ ನೆನಪಿಟ್ಟುಕೊಳ್ಳಿ ನೀವು, ಮುಸ್ಲಿಂ ರಾಷ್ಟ್ರದಲ್ಲಿ ಇವತ್ತಿಗೂ ಕೂಡ ಒಬ್ಬ ಹಿಂದುತ್ವದ ಬಗ್ಗೆ ಮಾತನಾಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಮುಸ್ಲಿಂ ದೇಶದಲ್ಲಿ ಕೂಡ 27 ಎಕರೆ ಜಾಗವನ್ನು ಅಬುಧಾಬಿಯಲ್ಲಿ ಪರ್ಚೇಸ್ ಮಾಡಿಸಿ 900 ಕೋಟಿದ ಸ್ವಾಮಿ ನಾರಾಯಣ ಮಂದಿರವನ್ನ ಕಟ್ಟಿಸಿ ಜಗತ್ತಿಗೆ ಒಂದು ಸಂದೇಶ ಕೊಟ್ಟರು. ಹಿಂದೂ ಹಿಂಸಾವಾದಿಗಳಲ್ಲ, ಹಿಂದೂ ಮುಸ್ಲಿಂ ವಿರೋಧಿಗಳಲ್ಲ, ಹಿಂದೂ ಕ್ರಿಶ್ಚಿಯನ್ ವಿರೋಧಿಗಳಲ್ಲ, ಜಗತ್ತಿನ ವಸುದೈವ ಕುಟುಂಬ, ಜಗತ್ತಿನ ಎಲ್ಲ ಒಂದು ಕುಟುಂಬ, ಅದು ಮಾನವ ಕುಟುಂಬ ಅಂತ ಹೇಳಿದಂತಹ ಹಿಂದೂ ಸಂಸ್ಕೃತಿಯನ್ನ ಜಗತ್ತಿಗೆ ಅಬುಧಾಬಿಯ ಮುಖಾಂತರ ಜಗತ್ತಿಗೆ ಪರಿಚಯ ಮಾಡಿಕೊಟ್ರು ಮೋದಿ. ಆದ್ದರಿಂದ ಇವತ್ತು ದೇಶದಲ್ಲಿರ್ತಕ್ಕಂಥ 140 ಕೋಟಿಯಲ್ಲಿ ಮುಸ್ಲಿಮರು ಇರ್ಬೋದು, ಕ್ರೈಸ್ತರು ಇರ್ಬೋದು, ಹಿಂದೂಗಳು ಇರ್ಬೋದು, 100ಕ್ಕೆ 90% ಜನ ಮೋದಿಗೆ ಓಟು ಕೊಡ್ತಾರೆ. ಗೊತ್ತಾಯ್ತಲ್ಲ? ಆದ ಕಾರಣ ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಇವತ್ತು ಬರುವ ನೋಡಿ, ಇದೆಲ್ಲ ಯುವಕರ ಜಗ. ಇವತ್ತು ಯುವ ಶಕ್ತಿ ಭಾರತದ ಶಕ್ತಿ. 100ರಲ್ಲಿ 63% ಇಂಡಿಯಾದಲ್ಲಿ ಇರುವುದೇ, ಭಾರತದಲ್ಲಿ ಇರುವುದೇ ಯುವಕರು. ಆ ಯುವಕರ ದ್ಯೋತಕವಾಗಿ ಬರ್ತಕ್ಕಂಥ ರ್ಯಾಲಿ ನೋಡಿ ಹೇಗೆ ಬರ್ತಾ ಇದೆ. ನಾವೇನು ಕರ್ಕೊಂಡು ಬಂದಿಲ್ಲ, ಅವರಾಗಿ ಬಂದಿದ್ದಾರೆ. ಗೊತ್ತಾಯ್ತಲ್ಲ? ಆದ ಕಾರಣ ಜಾತಿಯ ಪ್ರಶ್ನೆ ಇಲ್ಲವೇ ಇಲ್ಲ. ಹಿಂದೂ ಒಂದೇ, ಹಿಂದೂ ಒಂದು ಬಂದು ಬ್ರಹ್ಮಶ್ರೀ ನಾರಾಯಣ ಗುರು ಹೇಳಿದ್ದು ಇದನ್ನೇ, ಒಂದೇ ಜಾತಿ, ಒಂದೇ ದೇವರು, ಒಂದೇ ಮತ. ಈ ಎಲ್ಲವನ್ನ ಎಲ್ಲ ದಾರ್ಶನಿಕರು ಹೇಳಿದ್ದು ಭಾರತದ ಜನ ಏಕ್ ಭಾರತ್ ಶ್ರೇಷ್ಠ ಭಾರತ್.
ಯುವ ನಾಯಕರಾಗಿರುವಂತಹ ಸಹಜರಾಯಿ ಬಳಜ ಅವರಿದ್ದಾರೆ. ಪುತ್ತೂರಿನಿಂದ ಬಹಳಷ್ಟು ಮಂದಿ ಆಗಮಿಸಿದ್ದಾರೆ. ಸೊ ಸಂಘಟನೆಯಲ್ಲಿ ಕೆಲಸವನ್ನ ಮಾಡಿಕೊಂಡಿರುವಂತವರು. ಸೊ ಇವರ ಒಂದು ಯುವಕರ ತಂಡದ ಒಂದು ಸಂಘಟನೆಯ ಕೆಲಸಗಳು ಹೇಗೆ ನಡೀತಾ ಇದೆ ಕೇಳೋಣ. ಸರ್, ನಮಸ್ತೆ, ಹೇಗೆ ನಡೀತಾ ಇದೆ ಸಿದ್ಧತೆಗಳೆಲ್ಲ?
ನಮಸ್ತೆ ನಮಸ್ತೆ. ಒಳ್ಳೆ ರೀತಿಯಲ್ಲಿ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಆಗಿರ್ತ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರ ನಾಮಪತ್ರಿಕಾ ಸಲ್ಲಿಕೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅತ್ಯಂತ ಹುಮ್ಮಸ್ಸಿನಿಂದ ಇವತ್ತೆಲ್ಲ ಯುವ ಕಾರ್ಯಕರ್ತರು, ಎಲ್ಲ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಬಿಜೆಪಿ ಕಾರ್ಯಕರ್ತರು ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಾವು ಸೇರಿಕೊಂಡಿದ್ದೇವೆ. ಅತ್ಯಂತ ವಿಶ್ವಾಸ ಇದೆ ನಮಗೆ, ಈ ಬಾರಿಯ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು 4 ಲಕ್ಷದ ಅಧಿಕ ಅಂತರದಿಂದ ಗೆಲ್ತಾರೆ ಎಂಬ ವಿಶ್ವಾಸ ಎಲ್ಲ ಯುವ ಕಾರ್ಯಕರ್ತರಲ್ಲಿದೆ.
ಸೊ ಯುವಕರ ತಂಡದ ಅಥವಾ ಯುವ ಮೋರ್ಚಾದ ಸಿದ್ಧತೆಗಳು, ವ್ಯವಸ್ಥೆಗಳು?
ಒಳ್ಳೆ ರೀತಿಯಲ್ಲಿ ಈಗ ನಮ್ಮ ಕಾರ್ಯಕರ್ತರೆಲ್ಲ ಕೆಲಸ ಕಾರ್ಯಗಳು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ವಿಶೇಷವಾಗಿ ಮೊನ್ನೆ ನಮ್ಮ ಜಿಲ್ಲೆ ಕಾಂಗ್ರೆಸ್ನ ಅಭ್ಯರ್ಥಿಯವರು ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಇದು ಹಿಂದುತ್ವದ ಭದ್ರಕೋಟೆ ಅಲ್ಲ ಅಂತ. ಇವತ್ತು ಎಲ್ಲಿಯಾದ್ರೂ ಅವರು ಮೂಲೆಯಲ್ಲಿ ಕೂತು ನೋಡ್ಲಿ, ಇವತ್ತು ನಮ್ಮ ಕಾರ್ಯಕರ್ತರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಸೇರಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾವು ಏನಂತ ಹಿಂದುತ್ವದ ಭದ್ರಕೋಟೆ ಅಂತ ಇವತ್ತಿನ ಕಾರ್ಯಕ್ರಮ ಇವತ್ತು ಸಾಕ್ಷಿಯಾಗಿದೆ.
ನಮಸ್ತೆ ಸರ್, ಹೇಗಿದೆ ಸರ್ ಇದು ಚುನಾವಣೆಯ ಕಾವು, ಸಿದ್ಧತೆಗಳು?
ನಮಸ್ತೆ ನಮಸ್ತೆ. ತೊಂದರೆ ಇಲ್ಲ, ಸೌಖ್ಯ ಅಲ್ಲ. ಚುನಾವಣೆ ಕಾವು ಸಿದ್ಧತೆ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ತಯಾರಿಗಳಾಗ್ತಾ ಇದೆ. ಸುಳ್ಯದಿಂದ ಸುಮಾರು 2,500 ಸಂಖ್ಯೆಯ ಕಾರ್ಯಕರ್ತರು ಇವತ್ತು ನಾಮಪತ್ರ ಸಲ್ಲಿಕೆಗೆ ಮಂಗಳೂರಿಗೆ ಆಗಮಿಸಿದೆ. ಸುಮಾರು 5:30-6 ಗಂಟೆಗೆ ಬೆಳಿಗ್ಗೆ ನೆಲ್ಯಾಡಿ, kadaba ಆ ಭಾಗದಿಂದ ಬೆಳಿಗ್ಗೆ ಹೊರಟು ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೇವೆ. ಇವತ್ತು ಎಲ್ಲ ಬೂತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಬಿಜೆಪಿಯ ಸಭೆಗಳಾಗಿ ಇವತ್ತು ಚುನಾವಣೆಗೆ ಬಹಳ ಒಳ್ಳೆ ರೀತಿಯ ಸನ್ನದ್ಧರಾಗಿದ್ದೇವೆ. ವಿವಿಧ ಮೋರ್ಚಾಗಳನ್ನು ಒಟ್ಟಿಗೆ ಸೇರಿಸಿಕೊಂಡು, ಮಹಿಳೆಯರನ್ನು ಒಟ್ಟಿಗೆ ಸೇರಿಸಿಕೊಂಡು, ಪ್ರತಿ ಬೈಲು ಬೈಲುಗಳಲ್ಲಿ ಸಭೆಗಳನ್ನು ಮಾಡಿಕೊಂಡು ಬಹಳ ಒಳ್ಳೆ ರೀತಿಯ ತಯಾರಿ ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಬಹಳ ಉತ್ಸಾಹದಿಂದ ಕೆಲಸ ಕಾರ್ಯಗಳು ನಡೀತಾ ಇದೆ.
ಅಂದಾಜು ಎಷ್ಟು ಜನ ಮತ್ತೆ ಈಗ ನಿಮ್ಮ ತಳಮಟ್ಟದಲ್ಲಿ ವ್ಯವಸ್ಥೆಗಳ ಸಿದ್ಧತೆಗಳನ್ನು?
ಇವತ್ತು ಬಂದಿರುವಂತಹ ಸುಮಾರು 2,500 ಸಂಖ್ಯೆಯಲ್ಲಿ ಕಾರ್ಯಕರ್ತರು ಇವತ್ತು ಮತ್ತು ಅಭಿಮಾನಿಗಳು ಇವತ್ತು ಮಂಗಳೂರಿಗೆ ಆಗಮಿಸಿದ್ದೇವೆ. ತಳಮಟ್ಟದಲ್ಲಿ ಬೂತ್ನಲ್ಲಿ ಈಗಾಗಲೇ 2 ಹಂತ 3 ಹಂತದ ಸಭೆಗಳಾಗಿದೆ. ಪ್ರತಿ ಬೂತ್ಗಳಲ್ಲಿ ಉತ್ಸಾಹಿ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಕೆಲಸಕ್ಕೆ ಸಜ್ಜಾಗಿದ್ದಾರೆ. ನೂತನವಾಗಿರ್ತಕ್ಕಂಥ ಅಭ್ಯರ್ಥಿಯ ಬಗ್ಗೆ ಒಳ್ಳೆ ರೀತಿಯ ಒಲವಿದೆ. ಬ್ರಿಜೇಶ್ ಚೌಟ ಈ ಹಿಂದೆ ಸುಮಾರು 10 ವರ್ಷಗಳ ಕಾಲ ರಾಷ್ಟ್ರದ ಕಾರ್ಯವನ್ನ ಮಾಡಿ ವಿವಿಧ ಕ್ಷೇತ್ರದಲ್ಲಿ ಭಾಜಪ ಇನ್ನಿತರ ಸೇವೆಯನ್ನ ಮಾಡಿರ್ತಕ್ಕಂಥ ಒಂದು ಯುವ ನಾಯಕನಿಗೆ ಕೊಟ್ಟಿರ್ತಕ್ಕಂಥ ಒಂದು ಅಭ್ಯರ್ಥಿ ಸ್ಥಾನ ಯುವಕರಲ್ಲಿ ಬಹಳ ಉತ್ಸಾಹದಿಂದ ಕೆಲಸ ಆಗ್ತಾ ಇದೆ. ಹಾಗಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ 60,000 ಮತಗಳ ಅಂತರವನ್ನು ತೆಗೆದುಕೊಡುವಂತ ನಿರೀಕ್ಷೆಯಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ.
ಧನ್ಯವಾದ.
ಭಾರತ್ ಮಾತಾ ಕಿ. ವೇದಿಕೆಗೆ ಆಗಮಿಸಲಿದ್ದಾರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ನಮ್ಮ ನೆಚ್ಚಿನ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು ಮತ್ತು ಅವರ ಜೊತೆಯಲ್ಲಿ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.